cm siddaramaiah ಪರ ಮತ್ತೆ ಅಖಾಡಕ್ಕಿಳಿದಿದ್ದಾರೆ ಬಿಕೆ ಹರಿಪ್ರಸಾದ್. ಸೋನಿಯಾ ಗಾಂಧಿ ಭೇಟಿಗೆ ಮುಂದಾಗಿದ್ದಾರೆ ಕಾಂಗ್ರೆಸ್ ಎಂಎಲ್ಸಿ. ಸಿಎಂ ಬದಲಾದರೆ ಆಗಬಹುದಾದ ಪರಿಣಾಮಗಳ ಬಗ್ಗೆ ವಿವರಣೆ ಕೊಡಲಿಕ್ಕೆ ಸಜ್ಜಾಗಿದ್ದಾರೆ. ಬಿಕೆ ಹರಿಪ್ರಸಾದ್ ಹೈಕಮಾಂಡ್ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವಂತಹ ನಾಯಕರಾಗಿದ್ದಾರೆ. DK Shivakumar ಅಂತವ್ರಿಗೆ ಹೈಕಮಾಂಡ್ ಭೇಟಿಗೆ ಅವಕಾಶ ಸಿಗಲಿಲ್ಲ ಅವತ್ತು ರಾಹುಲ್ ಗಾಂಧಿ ಅವರಿಗೆ. ಆದರೆ ಬಿಕೆ ಹರಿಪ್ರಸಾದ್ ಬಹಳ ಈಸಿಯಾಗಿ ಹೈಕಮಾಂಡ್ ಜೊತೆ ಟಚಲ್ಲಿದ್ದಾರೆ ಅವರು ಖರ್ಗೆ ಅವ್ರ ನಂತರ. ಹಾಗಾಗಿನೇ Siddaramaiah ಕೆಳಗೆ ಇಳಿಸಿದ್ದೆ ಆದರೆ ಏನಾಗಬಹುದು ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಪರಿಣಾಮಗಳು, ಆಮೇಲೆ ವೋಟ್ ಹಾಗೆ ದೂರ ಆಗ್ಬೋದು ಅಂತೇಳಿ ನಿನ್ನೆ ವೇಣುಗೋಪಾಲ್ ಬಳಿಯೂ ಕೂಡ ಹರಿಪ್ರಸಾದ್ ಇದನ್ನೇ ಪ್ರಸ್ತಾಪ ಮಾಡಿದ್ರು. ಅದಾದಮೇಲೆ ದಲಿತ ನಾಯಕರನ್ನು ಕೂಡ ಭೇಟಿಯಾಗಿದ್ದರು. ಸಿಎಂ Siddaramaiah ನವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವರನ್ನು ಬದಲಾವಣೆ ಮಾಡಿದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ತಾರೆ. ಹಾಗಾಗಿನೇ ಹೈಕಮಾಂಡು ಕೂಡ ಬಿಕೆ ಹರಿಪ್ರಸಾದ್ ಅವರ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಹೈಕಮಾಂಡ್ಗೇನು ಗೊತ್ತೇ ಇಲ್ಲ ಅನ್ನೋಂಗಿಲ್ಲ. ಖರ್ಗೆ ಅವ್ರಿಗೆ ಆಲ್ರೆಡಿ Siddaramaiah ನವರ ರಾಜಕೀಯ ಸಾಮರ್ಥ್ಯ ಅನ್ನೋದು ಗೊತ್ತು, ರಾಹುಲ್ ಗಾಂಧಿಯವ್ರಿಗೂ ಕೂಡ ಅವ್ರಿಗಿಂತ ಬಹಳ ಚೆನ್ನಾಗಿ ಗೊತ್ತು. ಆದರೂ ಕೂಡ ಈಗ ನಡೀತಿರುವಂಥ ಬೆಳವಣಿಗೆ ನೋಡ್ತಿದ್ರೆ, Siddaramaiah ನವರ ಮಾತುಗಳನ್ನ ಕೇಳ್ತಾ ಇದ್ರೆ ಮತ್ತು ಈ ಬ್ರೇಕ್ಫಾಸ್ಟು ನಾಟಿಕೋಳಿ ಮೀಟಿಂಗನ್ನು ನೋಡ್ತಾ ಇದ್ರೆ ಬದಲಾವಣೆ ಆಗ್ಬೋದು ಅನ್ನುವಂಥ ಚರ್ಚೆಗಳು ಮತ್ತೆ ಅದು ಜೋರಾಗ್ತಾ ಇದೆ. ಒಂದು 6 ತಿಂಗಳಾದಮೇಲೆ ಆಗ್ಬೋದು, ಬಜೆಟ್ ಆದಮೇಲೆ ಅಂತ ಹೇಳಿ ಬಿಕೆ ಹರಿಪ್ರಸಾದ್ ಅವರು ನೋಡಿ, Siddaramaiah ನವರು ಬಿಕೆ ಹರಿಪ್ರಸಾದ್ ಅಷ್ಟಕ್ಕಷ್ಟೇ ಅನ್ನುವಂತಿತ್ತು. ಆದರೆ ಈಗ ಬಲವಾಗಿ ಅವರ ಪರವಾಗಿ ನಿಂತು ಬ್ಯಾಟ್ ಮಾಡ್ತಾ ಇದ್ದಾರೆ ಅವರು. ಕಾಂಗ್ರೆಸ್ಗೆ ಆಗಬಹುದಾದಂತಹ ಕೆಲವೊಂದಿಷ್ಟು ಪರಿಣಾಮಗಳ ಬಗ್ಗೆ ಹೈಕಮಾಂಡ್ ಮುಂದೆ ಚರ್ಚೆಯನ್ನು ಮಾಡಲಿದ್ದಾರೆ. ಅಹಿಂದ ನಾಯಕರ ಒಂದು ಜನಪ್ರತಿನಿಧಿಯಾಗಿ ಬಿಕೆ ಹರಿಪ್ರಸಾದ್ ಅವರು ಈಗಾಗಲೇ ಅಖಾಡಕ್ಕಿಳಿದಂಗೆ ಕಾಣಿಸ್ತಾ ಇದೆ. ಇನ್ನು ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿ ಜೊತೆಗೆ ರಾಹುಲ್ ಗಾಂಧಿಯವ್ರ ಜೊತೆಗೆ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನು ಬಿಕೆ ಹರಿಪ್ರಸಾದ್ ಅವರು ಹೊಂದಿದ್ದಾರೆ. ಕೆಲ ದಿನಗಳ ಹಿಂದೆ ರಾಹುಲ್ ಗಾಂಧಿ ಭೇಟಿಯನ್ನ ಮಾಡಿ ಮಾತುಕತೆ ಕೂಡ ನಡೆಸಿದ್ರು ಹರಿಪ್ರಸಾದ್. siddaramaiah ಪರ ಒಗ್ಗಟ್ಟಿನ ಜಪವನ್ನು ಮಾಡ್ತಾ ಇದ್ದಾರೆ ಅಹಿಂದ ನಾಯಕರು. ಹರಿಪ್ರಸಾದ್ ಎಂಟ್ರಿಯಿಂದ ಮಹತ್ವ ಪಡೆದುಕೊಂಡಿದೆ ಸಿಎಂ ಕುರ್ಚಿ ವಿಚಾರ. ಯಾಕಂತ ಹೇಳಿದ್ರೆ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಮುದಾಯಗಳ ಪ್ರಶ್ನಾತೀತ ನಾಯಕರಾಗಿದ್ದಾರೆ ಕಾಂಗ್ರೆಸ್ನಲ್ಲಿ Siddaramaiah ನವರು. ಅವರ ಶಕ್ತಿ ಏನು ಅನ್ನೋದು ಕೂಡ ಬಿಕೆ ಹರಿಪ್ರಸಾದ್ ಅವರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಸುಮ್ಮನೆ ಯಾಕೆ ಜೇನುಗೂಡಿ ಕಲ್ಲು ಹೊಡೆದಂಗಾಗುತ್ತೆ, ಮಾಡ್ಕೋಬೇಕು ಅನ್ನುವಂತಹ ಒಂದು ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ಲ್ಯಾನನ್ನು ಬಿಕೆ ಹರಿಪ್ರಸಾದ್ ಅವರು ಮಾಡಿಕೊಂಡಿದ್ದಾರೆ. ಮೊದಲು ಆರಂಭದಲ್ಲಿ DK Shivakumar ಅವರಿಗೆ ಕುರ್ಚಿ ಬಿಡಬೇಕು ಅನ್ನುವಂಥದ್ದನ್ನು ಇಂಡೈರೆಕ್ಟಾಗಿ ಹೇಳ್ಕೊಂಡು ಬರ್ತಾ ಇದ್ರು ಬಿಕೆ ಹರಿಪ್ರಸಾದ್. ಆದರೆ ಈಗ ಅವ್ರಿಗೂ ಕೂಡ ಚೆನ್ನಾಗಿ ಅರಿವಾಗಿದೆ, Siddaramaiah ನವರು ಇಲ್ಲದ ಕಾಂಗ್ರೆಸ್ ಹೇಗಿರುತ್ತೆ ಅಂಥೇಳಿ ಊಹಿಸಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. Siddaramaiah ನವರು ಅದರ ಬಗ್ಗೆ ಏನೋ ರ್ಯಾಶ್ ಆಗಿ ಮಾತಾಡದೇ ಇರ್ಬೋದು, ಆದರೆ ಖಂಡಿತ ಅವರ ಸುತ್ತಮುತ್ತ ಇರುವಂಥ ಒಂದು ನಾಯಕರ ಪಡೆ ಆಗಿರ್ಬೋದು, ಅವ್ರಿಗಿರುವಂಥ ಜನಬೆಂಬಲ ಆಗಿರ್ಬೋದು, ಇದೆಲ್ಲವೂ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಚೆನ್ನಾಗಿ ಅರಿವಿದೆ.